ಎಲ್ಲ ಗೃಹಲಕ್ಷ್ಮಿಯರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೊಸ ಅಪ್ಡೇಟ್ ತಿಳ್ಕೊಬೇಕಾ? ಹಾಗಾದ್ರೆ ಪ್ರತಿದಿನ ತಪ್ಪದೆ ನಮ್ಮ ವಿಡಿಯೋ ನೋಡಿ. 12 ಮತ್ತು 13ನೇ ಕಂತಿನ ಹಣ ಬಂದಿಲ್ವಾ? ಹಾಗಾದ್ರೆ ಬೇರೆಯವರಿಗೆ ಬಂದಿದೆಯಾ? ಹಾಗಾದ್ರೆ ನಿಮ್ಗೆ ಯಾಕೆ ಬಂದಿಲ್ಲ? ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. 11 ಕಂತಿನ ಹಣ ಜಮಾ ಆಗಿದೆ. 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಜನರು ಬಹಳಷ್ಟು ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯ ಸರ್ಕಾರದಿಂದ ಬಂದಿದೆ ಹೊಸ ಅಪ್ಡೇಟ್. ಇದೇ ಸೋಮವಾರ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮಾ ಆಗ್ತಿದೆ. ಹಾಗಾದ್ರೆ ಸೋಮವಾರ ಒಂದು ಕಂತಿನ ಹಣ ಬರುತ್ತಾ, ಎರಡು ಕಂತಿನ ಹಣ ಬರುತ್ತಾ? ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. ಈಗ ನಿಮಗೆ 3 ತಿಂಗಳದ ಹಣ ಬರಬೇಕಾಗಿತ್ತು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳದ್ದು. ಹಾಗಾದ್ರೆ ಸೋಮವಾರ ಯಾವ ತಿಂಗಳದ ಹಣ ಬರುತ್ತೆ? ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. ಹಾಗಾದ್ರೆ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳ ₹2000 ಬರೋದ್ರಿಂದ ತುಂಬಾ ಅನುಕೂಲ ಆಗಿದೆ. ಹಾಗಾದ್ರೆ ಸೋಮವಾರ ಯಾವ ತಿಂಗಳದ ಹಣ ಬರುತ್ತೆ ಅಂದ್ರೆ ಎರಡು ಕಂತಿನ ಬರುತ್ತಾ ಮತ್ತೆ ಒಂದು ಕಂತಿನ ಬರುತ್ತಾ? ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. ಹಾಗಾದ್ರೆ ಗೃಹಲಕ್ಷ್ಮಿಯರ ಹಣ ಮೊದಲು ಯಾವ ಜಿಲ್ಲೆಗೆ ಬರುತ್ತೆ, ಯಾರ್ಯಾರಿಗೆ ಬರುತ್ತೆ? ಇಲ್ಲಿದೆ ನೋಡಿ ಹೊಸ ಅಪ್ಡೇಟ್. ನಿನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೆ, ಇನ್ನ 2-3 ದಿನಗಳಲ್ಲಿ ಹಣ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡ್ತಾರಂತ. ಹಾಗಾದ್ರೆ ಸೋಮವಾರ ಹಣ ಬರುತ್ತಾ ಇಲ್ವಾ? ಇಲ್ಲಿದೆ ನೋಡ್ರಿ 100% ಹೊಸ ಅಪ್ಡೇಟ್. ಹಾಗಾದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಹೌದು, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬಿಡುಗಡೆ ಮಾಡೋಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರೋ ಪ್ರಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ₹4000 ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೇವಲ ₹2000 ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸೋಮವಾರ 12ನೇ ಕಂತಿನ ಹಣ ಮಾತ್ರ ಬರುವಂತ ಸಾಧ್ಯತೆ ಇದೆ. ಈಗ ಬಂದಿರುವಂತ ಹೊಸ ಹೊಸ ಅಪ್ಡೇಟ್ ಪ್ರಕಾರ ರಾಜ್ಯ ಸರ್ಕಾರ ಸ್ವಲ್ಪ ಹಣ ಮಾತ್ರ ಬಿಡುಗಡೆ ಮಾಡೋಕೆ ರೆಡಿ ಆಗಿದ್ದಾರೆ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರ ಸೋಮವಾರ ಬೆಳಿಗ್ಗೆ ಫಂಡ್ ರಿಲೀಸ್ ಮಾಡುತ್ತೆ. ಗೃಹಲಕ್ಷ್ಮಿಯರ ಖಾತೆಗೆ ಮಧ್ಯಾಹ್ನ ಮೇಲ್ಪಟ್ಟು ಹಣ ಜಮಾ ಆಗ್ತಿದೆ. ಹಾಗಾದ್ರೆ ಮೊದಲು ಯಾವ ಜಿಲ್ಲೆಗೆ ಬರುತ್ತೆ, ಹಾಗಾದ್ರೆ ಯಾರ್ಯಾರಿಗೆ ಬರುತ್ತೆ ನೋಡೋಣ. ಆದ್ರೆ ಇಲ್ಲಿ ಯಾವ ಜಿಲ್ಲೆಗಳಂತ ಹೆಸರುಗಳು ಹೇಳಿಲ್ಲ. ಆದ್ರೆ ಗೃಹಲಕ್ಷ್ಮಿಯರ ಖಾತೆಗೆ ಸೋಮವಾರ ಒಂದು ಕಂತಿನ ಹಣ ಜಮಾ ಆಗುತ್ತೆ. ಅದರ ಜೊತೆಗೆ 13ನೇ ಕಂತಿನ ಹಣ ಕೂಡ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಸೋಮವಾರ ದಿನ ₹2000 ಹಣ ಮಾತ್ರ ಜಮಾ ಆಗುತ್ತೆ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು ₹4000 ಹಣ ಬಿಡುಗಡೆ ಮಾಡ್ತೀವಂತ. ಆದ್ರೆ ಒಂದು ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹಾಗಾದ್ರೆ ಕಾಯ್ತಾ ಇರ್ರಿ, ಪ್ರತಿಯೊಬ್ರು ಕಾಯ್ತಾ ಇರ್ರಿ. ಸೋಮವಾರ ದಿನ ಒಂದು ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅತಿ ಶೀಘ್ರದಲ್ಲಿ 13ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ.